ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ.
ಪ್ರಿಯ ಸ್ನೇಹಿತರೆ, ಮಂಜುಹನಿ ಮಾಲಿಕೆಯಲ್ಲಿ ಇಂದು ಬಾಳೆಂಬ ಬಿರುಗಾಳಿಲಿ ಗೆಳೆತನವೊಂದೇ ತಂಗಾಳಿ ಕುರಿತು ಚಿಂತನ. ಪ್ರಸ್ತುತಿ ಶ್ರೀ ಮಂಜುನಾಥ್ ಮರಿತಮ್ಮನವರ್. ಬಾಳೆಂಬ ಬಿರುಗಾಳಿಲಿ ಗೆಳೆತನವೊಂದೇ ತಂಗಾಳಿ. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ಗುಣ ನೋಡಿ ಗೆಳೆತನ ಮಾಡು, ಸ್ನೇಹ ಎಂಬುದು ಎರಡು ದೇಹಗಳಲ್ಲಿನ ಒಂದೇ ಆತ್ಮ ಮುಂತಾದ ನಾಣ್ಣುಡಿಗಳು ಗೆಳೆತನದ ಮಹತ್ವವನ್ನು ಬಿಂಬಿಸುತ್ತವೆ. ವ್ಯಕ್ತಿ ವ್ಯಕ್ತಿಗಳ ನಡುವೆ ಇರುವ ಪರಸ್ಪರ ವಾತ್ಸಲ್ಯದ ಒಂದು ಬಾಂಧವ್ಯವೇ ಸ್ನೇಹ. ಅಪರಿಚಿತ ಜನಜಂಗುಳಿಯಲ್ಲಿ ಕಂಡ ಪರಿಚಿತ ಮುಖವೊಂದು ಸಮಾಧಾನ ತರುವ ನೆಮ್ಮದಿಯೇ ಸ್ನೇಹ. ಸಂತಸವನ್ನು ಇಮ್ಮಡಿಗೊಳಿಸುವ ಸ್ನೇಹವು ನೋವಿನ ಹೊರೆಯನ್ನು ಹಗುರಗೊಳಿಸುತ್ತದೆ. ಸ್ನೇಹ ಎಂಬುದು ಬಾಂಧವ್ಯ ಮತ್ತು ಹೊಂದಾಣಿಕೆಯ ಭಾವವನ್ನು ರೂಪಿಸಿ ಜೀವನದ ಉದ್ದೇಶಕ್ಕೊಂದು ಅರ್ಥ ಕೊಡುವ ಸಾಧನ. ಇದು ಆತ್ಮವಿಶ್ವಾಸವನ್ನು ಗಟ್ಟಿ ಮಾಡಿಕೊಳ್ಳುವುದಕ್ಕೂ ಸಹಕಾರಿ. ಜೀವನದ ಆನಂದವನ್ನು ವರ್ಧಿಸುವ ಮಂತ್ರದಂಡವಿದು. ನಾವು ಸ್ನೇಹಿತರ ಜೊತೆಗೆ ಕೌಟುಂಬಿಕ, ಸಾಮಾಜಿಕ, ಧಾರ್ಮಿಕ ಹಾಗೂ ವೃತ್ತಿ ಬದುಕಿನ ಎಲ್ಲ ಸುಖ ದುಃಖಗಳನ್ನು ಹಂಚಿಕೊಳ್ಳುತ್ತೇವೆ. ಸಾಕಷ್ಟು ಸಲ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಹೆಂಡತಿ, ಮಕ್ಕಳೊಂದಿಗೆ ಹಂಚಿಕೊಳ್ಳಲಾಗದ ಭಾವನೆಗಳನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳುತ್ತೇವೆ. ಬದುಕಿನಲ್ಲಿ ಬಂದೊದಗುವ ಅವೆಷ್ಟೋ ಸಮಸ್ಯೆಗಳನ್ನು ಸ್ನೇಹಿತರ ನೆರವಿನೊಂದಿಗೆ ಪರಿಹರಿಸಿಕೊಳ್ಳುತ್ತೇವೆ. ಒಳ್ಳೆಯ ಸ್ನೇಹಿತರೆಂದರೆ ಬರೀ ಸಲಹೆ ಕೊಡುವವರಲ್ಲ, ಬದಲಾಗಿ ಅಭಯ ಹಸ್ತ ನೀಡುವವರು. ಸ್ನೇಹವೆಂಬುದು ಪ್ರಜ್ವಲಿಸುವ ಜ್ಯೋತಿ. ಅದು ಬದುಕಿನ ಕತ್ತಲನ್ನು ದೂರು ಮಾಡಿ ಹೊಸ ಬೆಳಕನ್ನ ನೀಡಬಲ್ಲದು. ಬಾಳೆಂಬ ಬಿರುಗಾಳಿಯಲ್ಲಿ ಗೆಳೆತನ ಒಂದೇ ತಂಗಾಳಿ. ಪ್ರಿಯ ಸ್ನೇಹಿತರೆ, ಪುರಾತನ ಕಾಲದಿಂದಲೂ ನಾವು ಶ್ರೇಷ್ಠ ವ್ಯಕ್ತಿಗಳ ಗೆಳೆತನಗಳ ಕಥೆಗಳನ್ನ ಕೇಳಿದ್ದೇವೆ. ಕೃಷ್ಣ ಕುಚೇಲ, ಕರ್ಣ ದುರ್ಯೋಧನ, ಭೋಜರಾಜ ಕಾಳಿದಾಸ, ಅಕ್ಬರ್ ಬೀರ್ಬಲರ ಸ್ನೇಹ ಎಲ್ಲರಿಗೂ ಮಾದರಿಯಾಗಿದೆ. ಅವರ ನಡುವೆ ಅರಸು ಸಾಮಂತರೆಂಬ ಭೇದ ಭಾವವಾಗಲಿ, ಉಚ್ಚ ನೀಚ ಕುಲದವ ಎಂಬ ಮನೋಧೋರಣೆಯಾಗಲಿ, ಸಿರಿವಂತ ಬಡವರೆಂಬ ವ್ಯತ್ಯಾಸವಾಗಲಿ ಬರಲೇ ಇಲ್ಲ. ಹೀಗಾಗಿ ಅವರ ಸ್ನೇಹ ಎಂದೆಂದಿಗೂ ಅಮರ. ಅಸಲಿಗೆ ಗೆಳೆತನಕ್ಕೆ ಲಿಂಗ, ವಯಸ್ಸು, ಜಾತಿ, ದೇಶ, ಸಿರಿತನ, ಬಡತನಗಳ ಭೇದ ಭಾವ ಬರುವುದೇ ಇಲ್ಲ. ಸ್ನೇಹಿತರನ್ನ ಸ್ವೀಕರಿಸುವ ಮುನ್ನ ಅವರ ವ್ಯಕ್ತಿತ್ವವನ್ನು ಪರಾಮರ್ಶಿಸುವುದು ಒಳ್ಳೆಯದು. ಅವರನ್ನು ಅವರಷ್ಟೇ ಅರ್ಥ ಮಾಡಿಕೊಂಡು ಸ್ನೇಹತ್ವ ಬೆಳೆಸಬೇಕು. ಸ್ನೇಹತ್ವದ ಬಹುದೊಡ್ಡ ನಿರೀಕ್ಷೆ ಎಂದರೆ ಪರಸ್ಪರರನ್ನ ಅರ್ಥ ಮಾಡಿಕೊಳ್ಳುವುದು, ಸಂಕಷ್ಟ ಕಾಲದಲ್ಲೂ ಜತೆಯಾಗಿ ನಿಲ್ಲುವುದು. ನಿಜವಾದ ಗೆಳೆಯ ನಮ್ಮ ಸೋಲಿನಲ್ಲೂ ಜತೆಗಿರಬೇಕು. ಅಷ್ಟೇ ಅಲ್ಲ, ನಮ್ಮ ಯಶಸ್ಸನ್ನು ಸಹಿಸಿಕೊಳ್ಳಬೇಕು.
ಜೀವನದಲ್ಲಿ ಯಾರಿಗೂ ಕೂಡ ಶಾಶ್ವತ ಶತ್ರುಗಳಾಗಲಿ ಅಥವಾ ಶಾಶ್ವತ ಮಿತ್ರರಾಗಲಿ ಇಲ್ಲವೇ ಇಲ್ಲ. ಸಮಯ ಸಂದರ್ಭಗಳು ಶತ್ರುತ್ವ ಮತ್ತು ಮಿತ್ರತ್ವವನ್ನ ಸೃಷ್ಟಿಸುತ್ತವೆ. ನಿಮ್ಮ ಶತ್ರುವಿಗೆ ಮಿತ್ರನಾಗಲು 100 ಅವಕಾಶಗಳನ್ನು ಕೊಡಿ, ಆದರೆ ನಿಮ್ಮ ಮಿತ್ರನಿಗೆ ಶತ್ರುವಾಗಲು ಒಂದೇ ಒಂದು ಅವಕಾಶ ಕೊಡಬೇಡಿ. ನಾವು ಒಳ್ಳೆಯವರಾಗಿದ್ದರೆ ನಮಗೂ ಒಳ್ಳೆಯ ಸ್ನೇಹಿತರು ದೊರೆಯುತ್ತಾರೆ. ಒಳ್ಳೆಯ ಮಿತ್ರರನ್ನು ಹುಡುಕುವ ಮೊದಲು ನಾವು ಒಳ್ಳೆಯ ಮಿತ್ರರಾಗುವುದು ಅಗತ್ಯ. ನಂಬಿಕೆ ವಿಶ್ವಾಸಗಳಿಲ್ಲದ ಸ್ನೇಹವು ಸ್ನೇಹವೇ ಅಲ್ಲ. ಮೇಲ್ನೋಟಕ್ಕೆ ಸರಿಯಾಗಿ ಮಾತನಾಡಿ ಒಳಗೊಳಗೆ ಹಗೆ ಸಾಧಿಸುವ ನಕಲಿ ಸ್ನೇಹಿತರ ಬಗ್ಗೆ, ಗೆದ್ದೆತ್ತಿನ ಬಾಲ ಹಿಡಿಯುವ ಅವಕಾಶವಾದಿಗಳ ಬಗ್ಗೆ ತುಂಬಾ ಎಚ್ಚರ ಅವಶ್ಯಕ. ಸ್ನೇಹಿತರನ್ನು ಆಯ್ಕೆ ಮಾಡುವಾಗ ಸ್ವಾರ್ಥಿಗಳು ಮತ್ತು ಭಾವಶೂನ್ಯರಿಂದ ದೂರವಿರಬೇಕಾದುದು ಬಹಳ ಮುಖ್ಯ. ಕೊಟ್ಟ ಮಾತನ್ನು ತಪ್ಪುವ, ದುರಭ್ಯಾಸಗಳಲ್ಲಿ ತೊಡಗುವಂತಹ ಜನರನ್ನು ದೂರವಿಡುವುದೇ ಕ್ಷೇಮ. ಸ್ನೇಹಿತರೆ, ಸ್ನೇಹಿತರ ಜೊತೆಗೆ ಸಾಲದ ವ್ಯವಹಾರ ಮಾಡಬೇಡಿ. ಅವರಿಂದ ಸಾಲ ಪಡೆಯುವ ಅಥವಾ ಕೊಡುವ ಮೊದಲು ಸ್ನೇಹಿತರು ಮುಖ್ಯವೋ ಅಥವಾ ಕೊಡುವ ಅಥವಾ ಪಡೆಯುವ ಸಾಲ ಮುಖ್ಯವೇ ಎಂದು ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ಬಹುತೇಕ ಸಂದರ್ಭಗಳಲ್ಲಿ ಸ್ನೇಹದ ಅಂತ್ಯ ಆರಂಭವಾಗುವುದೇ ಇಲ್ಲಿಂದ. ಪ್ರಾಮಾಣಿಕತೆ ಹಾಗೂ ಪಾರದರ್ಶಕತೆಗಳು ಸ್ನೇಹ ಸಂಬಂಧವನ್ನು ಗಟ್ಟಿಗೊಳಿಸುತ್ತವೆ. ಪ್ರಾಣಿ ಪಕ್ಷಿಗಳು ಕೂಡ ಹಿತಕರ ಸ್ನೇಹಿತರೆ. ಅವೆಂದೂ ಪ್ರಶ್ನೆ ಕೇಳುವುದಿಲ್ಲ, ಟೀಕೆ ಮಾಡುವುದಿಲ್ಲ. ಆದರೆ ಮನುಷ್ಯರಾದ ನಾವು ಇವೆರಡನ್ನೂ ಮಾಡುತ್ತೇವೆ. ನಾವು ನಮ್ಮ ಸ್ನೇಹಿತರನ್ನ ಏಕಾಂತದಲ್ಲಿ ಟೀಕಿಸೋಣ, ಎಲ್ಲದರೆದುರು ಬಣ್ಣಿಸೋಣ. ನಮಗಿಂತಲೂ ಕೆಟ್ಟವರ ಜೊತೆ ಸ್ನೇಹ ಬೆಳೆಸುವುದು ಬೇಡವೇ ಬೇಡ. ಸ್ನೇಹದಲ್ಲಿ ಹೆಚ್ಚು ನಿರೀಕ್ಷೆ ಇಟ್ಟುಕೊಂಡಷ್ಟು ಹೆಚ್ಚು ದುಃಖವಾಗುತ್ತದೆ. ನಿಮ್ಮ ಸ್ನೇಹಿತರು ನಿಮ್ಮೆಡೆಗೆ ನೋಡಲಿ ಎಂಬ ನಿರೀಕ್ಷೆ ಇಟ್ಟುಕೊಳ್ಳಬೇಡಿ. ಅವರು ಪರಿಪೂರ್ಣರಾಗಿರಬೇಕೆಂದು ನಿರೀಕ್ಷೆ ಮಾಡಬೇಡಿ. ಆದರೆ ಅವರು ಪರಿಪೂರ್ಣರಾಗಲು ನೀವು ಸಲಹೆ ನೀಡಿ ಸಹಾಯ ಮಾಡಿ. ಬದುಕಿನಲ್ಲಿ ಸಾಕಷ್ಟು ಬಾರಿ ಸೋತು ಸೋತು ಗೆದ್ದವರಿಗೆ ಹಾಗೂ ಏಕಾಂಗಿಯಾಗಿರುವವರಿಗೆ ಮಾತ್ರ ಸ್ನೇಹದ ಬೆಲೆ ಚೆನ್ನಾಗಿ ಗೊತ್ತಿರುತ್ತದೆ. ಆಪ್ತ ಸ್ನೇಹಿತರೆಂದರೆ ಸಹಾಯಕ್ಕೆ ಬರದ ಪುಕಸಟ್ಟೆ ಸಲಹೆ ನೀಡುವವರಲ್ಲ, ಕಷ್ಟ ಕರಗುವ ರೀತಿಯಲ್ಲಿ ಸಹಾಯ ಮಾಡುವವರು. ಸಾವಿರ ಸಾವಿರ ಜನ ಸ್ನೇಹಿತರನ್ನ ಸಂಪಾದಿಸಿ, ಆದರೆ ಆ ಸಾವಿರಾರು ಜನ ಸ್ನೇಹಿತರು ತಿರುಗಿ ಬಿದ್ದಾಗ ನಿಮ್ಮ ಬೆನ್ನಿಗೆ ನಿಲ್ಲಬಲ್ಲ ಒಬ್ಬ ಆಪ್ತ ಮಿತ್ರನನ್ನ ಶೋಧಿಸಿ ಸಂಪಾದಿಸಿ. ಅಂತಹ ಆಪ್ತ ಮಿತ್ರನನ್ನ ಸಂಪಾದಿಸುವುದು ಕೋಟಿ ರೂಪಾಯಿ ಆಸ್ತಿ ಗಳಿಕೆಗಿಂತಲೂ ಕಷ್ಟ. ಸ್ನೇಹವು ಮನೆ ಗೋಡೆ ಮೇಲೆ ನೇತಾಡುವ ಕನ್ನಡಿ ಇದ್ದ ಹಾಗೆ. ಅದು ಒಡೆದು ಚೂರಾದರೂ ಚೂರಿನಲ್ಲಿ ನಮ್ಮ ಪ್ರತಿಬಿಂಬ ಕಾಣುತ್ತದೆ. ಹಾಗೆಯೇ ಕಷ್ಟದ ಸಂದರ್ಭದಲ್ಲಿ ಕೈ ಬಿಡದ ಸ್ನೇಹಿತರನ್ನ ಸಂಪಾದಿಸಿ. ಅನುಕೂಲಕ್ಕಾಗಿ ಮಾಡಿಕೊಂಡ ಸ್ನೇಹ ಸಂಬಂಧಗಳು ಬಹುಕಾಲ ಬಾಳಿಕೆ ಬರುವುದಿಲ್ಲ. ಬನ್ನಿ ಸ್ನೇಹಿತರೆ, ನಾವು ನೀವು ಫಲಾಪೇಕ್ಷೆ ಇಲ್ಲದ ಆತ್ಮೀಯ ಸ್ನೇಹಕ್ಕಾಗಿ ಹಾತೊರೆಯೋಣ. ಧನ್ಯವಾದಗಳು.